ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ AbhishekGunakiOfficial YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.
ಗುರ್ಸಲ್ ಚೌಡಿಕಿ.
ಎಲ್ಲಿ ಯಾಕಪ್ಪ ಅಂತಂದ್ರ
ಯಾಕ್ರಪ್ಪ ಎಲ್ಲೆಲ್ಲಿಗೆ ಬಂದದ ನಿಮ್ಮ ಸಂಜೆ ಟೈಮ?
ಹೊಳೆ ಶಿರನಾಳ ಗ್ರಾಮದೊಳಗ ಹೆಂಗ ಹಾಡಿ ಕಾಬೇಕ ಹಂಗೆ ಅದು ಹೊನ್ನೂರು ಸಿದ್ದನ ಆಶೀರ್ವಾದದಿಂದ.
ಹಾ ಹೌದು ಹಾ
ಹೌದಾ? ಇದ್ರಾಗ ಏನು ಪರಕ್ಕಿಲ್ಲ.
ಹೌದು ಹೌದು ಹೌದಪ್ಪ.
ಆದ್ರ ನಮ್ಮ ಅಭಿಷೇಕ ಮಾತಾಡ್ದ
ಏನ್ ಮಾತಾಡ ನೀವು ಇಟಪ್ಪಾರ ಕುಂಡ್ಯಾಗದಾರ?
ಏನತ್ತಾನ, ನಾ ಇಪ್ಪತ್ತೊಂದು ಮಂದಿ ಧರ್ಮದ ಹೆಸರು ಹೇಳಿನಿ, ಮತ್ತ ನೀ ಎಂಬತ್ನಾಲ್ಕು ಮಂದಿ ಯಾಕೆ ನನಗೇನು ಕೊಳಂಬಿದ್ದದ ನಿನ್ ಬೇನ್ ಹತ್ರಕ್ಕ
ಹಾ ಹಾ ನೀ ಗಿಡಕ್ಕೆ ಹೋಗಿ ಉರ್ಲಾಕೋತಿ, ನಿನ್ ಮಾತು ಕೇಳಮ್ಮು ಬಾಳ ಗೊತ್ತಾದಂದ್ರ ಹೋಗ್ಬೇಕಾಗಿ ಮಾತಿಗೆ.
ಯಾಕ ನೀಲ್ಲ ಅಟ್ ಮಾಡು.
ಹಾ ಹಾ ಮಾಡು
ನಾನ್ ನಿನಗೆ ಮಾನ್ಯತೆ ಏನ್ ಕೊಟ್ಟಿನಿ, ಸಣ್ಣವದಾನ ಚಂದ ಹಾಡ್ತದ ಹುಡುಗ ಅಂದಿನಲ್ಲ, ನಾನು ಕಿರಿಕಿರಿ ನೀ ಬರಬಾರ್ದು ಶಾಣೆ ಆದ್ರ
ತಮ್ಮದ. ಹೌದು. ಯಾವ ಊರ ಮಳ್ಳಿ ಬೀಳಬೇಡ, ತಳ್ಳಿ ತಳ್ಳಿ ಬಿದ್ದರು ಒಡೆದಿದ್ದ ಗುಳ್ಳಿ ಕಳಿತ ಕಳಿತ ಹುಡುಗಿ ಮಸ್ತನ ಪಿಲ್ಲಿ ಪಿಲ್ಲಿ ಸಲುವಾಗಿ ಪೋರಿ ಬಿಡಿಸ್ಯಾರ ಶಾಲಿ ಹಾಕ್ಯಾಳ ಗೌನು ಹಿಡ್ದಾಳ ಕೋಲ ಪಾಟಿ. ನನ್ನ ನೀ ಏನಂದ್ರೆ ಯಾವ ಪದ ಹಾಡಿನ ಹೇಳಿಲ್ಲ ದೈವಕ್ಕ. ನಿನಗ ಒಂದು ವರ್ಷ ಟೈಮ್ ಕೊಡ್ತೀನಿ, ಒಂದು ವರ್ಷ. ಈ ದೊಡ್ಡಿನ ಪದದಾಗ ಯಾವ ಹಾಲು ಮತ ಅಲ್ಲಿ ಹದಿನೆಂಟರಲ್ಲಿ ಬಾಳಿಗಳ ಮಠ ಮನೆಯಲ್ಲಿ ಅಮಾವಾಸ್ಯದ ಮಠ ಮನೆ ಒಳಗಾಲಿ ಇನ್ನುವರೆಗೂ ಈ ದೇವರಿಬ್ಬರಿಗೆ ಹುಡುಗರು ಬಿಟ್ಟು ಯಾವ ಪದ ಇನ್ನುವರೆಗೂ ಯಾವ ಮಠ ಮನೆಯೊಳಗೆ ಇನ್ನೂ ಹಾಡಿಲ್ಲ. ನಿನ್ನ ಬಲ್ಲಿ ಅಷ್ಟು ಕೆಪಾಸಿಟಿ ಕುಬಿ ಇತ್ತಪ್ಪ ಅಂತಂದ್ರ ಉಸುಲು ಬಿಡ್ಲಾರೆ ನೀ ಹಾಡಟ್ಟು ಕೆಪಾಸಿಟಿ ಕುಂಡ್ಯಾಗ ಜಿಗಿ ಗೊತ್ತಾಗಬೇಕು ಇಲ್ಲಿ. ಅವೇನ ಎಲ್ಲವಕ್ಕ ಮಲ್ಲವಕ್ಕ ಅವ್ರು ಕರ್ಕೊಂಡ್ ಬಂದೀನಿ ಬಾ.
ಯಾ
ಇದು ಏನಿದು
ಎಲ್ಲಿ ಬಸ್ಸು
ಉಸುಲ ಜೀವ ಹೋಗಲಕ್ಕ ಮುಂದಿಟ್ಟು ಹೆಜ್ಜೆ ಹಿಂದುಡು ಮಗನ ದೇವರಿಬ್ಬರಿಗೆ ಹುಡುಗ ಬೆಕ್ಕನ.
ಅದಕ್ಕ
ನಿನಗ ಇವತ್ತೊಂದೇ ದಿನ ಅಲ್ಲ, ಒಂದು ವರ್ಷ ಟೈಮ್ ಕೊಡ್ತೀರಿ, ಒಂದು ವರ್ಷ. ಇವತ್ತಿಗೆ ನೀವು ಉಸುಲು ಬಿಗಿ ಹಿಡಿದು ನನ್ನ ಮಾತಾಡಿದ್ರೆ ಇವತ್ತಿಗೆ ಹಾಡಿಕೆ ಬಿಡ್ತೀನಿ. ಹಾಡಿಕೆ ಏನ್ ಮಾತಾಡ್ತಿ? ಬೆಣ್ಣೆ ಮಾತಾಡಕತ್ರ ಬೆಣ್ಣೆಗಿನ ಕೂಗುಲ್ ತಗದಾಗಿರ್ಬೇಕು, ಕೂಗುಲ್ ಬೆಣ್ಣೆ ಹತ್ತಿರಬಾರ್ದು, ಕೂಗುಲ್ ಮಾತ್ರ ಕಡೆಕಾಗಬೇಕು. ಉಸುಲು ಬಿಗಿ ಹಿಡಿದು ಮಾತಾಡು. ಸೊಡ್ಡ ಹೊಡಿತಾರ, ಸೊಡ್ಡ ಸೊಡ್ಡ ಹೊಡ್ಲಕ್ಕ ದೊಡ್ಡ ಹೊಡ್ಕೊಂಡಿ.
ಅದಕ್ಕ ಅಪ್ಪೆ ಅಭಿಷೇಕ ಯಾಕಪ್ಪ ಅಂತಂದ್ರ ನಿನ್ನ ನೋಡಿದ್ರ ನಗು ಬೀಳಕ್ ಬರ್ಲಾತದ ನಮಗ.
ಹಾ ಓ ಹಾ ಗೌಡ್ರ.
ಯಾರು ಕಿರಿಕಿರಿಗೆ ಬಂದ ಗಂಟು ಬಿದ್ದೀರಿ, ಯಾರು ಜೋಡಿ ಕದನಕ್ಕೆ ನಿತ್ತಿ ಅನ್ನೋದು ತಿಳ್ಕೋ ಅಪ್ಪೆ.
ಹಾ ರಾಮ ರಾಮಕೊಂಡಡ ಬಂದಾನಯ್ಯ ಬಾಲ ಹನುಮ ಶತ್ರು ಕೇಳೇನಯ್ಯ, ಕಂಚಿನ ತಾಮ್ರ ನೋಡ್ಬೇಕಯ್ಯ, ಹೆಣ್ಣು ಮಗಳು ಮನ್ಯಾಗ ಅದಾಳ ನೋಡು, ಅವಾಗ ಬಂದು ನಿಂದು ತಿಳಿದೈತಯ್ಯ, ಕಂಚ ಕೊಟ್ಟರೆ ಬರ್ತಾನಯ್ಯ, ಕುಡಿಲಿಲ್ಲಂದ್ರ ಹೋತಾನಯ್ಯ, ತಾಮ್ರ ಪತ್ರ ನೋಡು. ನನ್ನ ನೀನು ಹೇಳದಂದ್ರ ಇವತ್ತಿಗೆ ಹಾಡ್ಕಿ ಬಿಡ್ತೀನಂದಿನಿ ಹಿಪ್ಪರಿ ಊರಾಗ ಎಲ್ಲೆಲ್ಲಿ ನಾ ಕಾಣಲ್ಲಂದಿನಿ ನೋಡು. ನಿನಗಲ್ಲಿ ಕುಬಿ ಇದ್ರ ನನ್ನ ಜೋಡಿ ಮಾತಾಡು, ಇರ್ಲಿಕ್ಕಂದ್ರ ಹಾ
ಏ ಬಾಬಾ, ಅವನ ಜೋಡಿ ಯಾಕೆ ಬಿದ್ದಿದೆ ಸುಮ್ಮನೆ?
ಅಲ್ಲ ಅವ ಹೇಳ್ತಾನ ನನ್ನ ಮಾಡ್ಕೊಡ್ತಾನ.
ನಾನಿನಗೆ ಏನ್ ಹೇಳೀನಿ?
ಹಾ ಹಾ
ಅವ ಚಂತನ ಅವು ಪಾಪ ಹುಡುಗ ಏನ್ ಮಾಡಿಬಿಟ್ಟಾರ್ರಿ, ಅವನ್ ನಾಲ್ಕು ಭಯಪಟ್ಟು ಮಾತು ಕಲಿಸ್ಯಾರ.
ಏನ್ ಮಾಡ್ಯಾರಿ? ಹಾ ಹಾ
ಇವ ಎಲ್ಲ ಟೇಮ್ನಾಗ ಅದೇ ಇಟ್ಟೆ ಮಾತಾಡ, ಮತ್ತೊಂದು ಏನು ಬರೋದು ಅಲ್ಲಿ ಅವನಿಗೆ.
ಹಾ
ಯಾಕ ಸಣ್ಣವಿದೆಯಲ್ಲಿ ತಿಳ್ಕೋ ಖರೆ, ನಿನಗೆ ಯಾರ ಕಲಿಸ್ತಾರನ್ನ ಮಾತಾಡೋದು ಅಲ್ಲಪ್ಪ.
ಹೌದು. ದೇವರು ಒಂದು ಕಾಯಿ ಬೇಕು, ಮನೆ ಮುಂದೆ ನಾಯಿ ಬೇಕು, ಮನೆಗೊಬ್ಬಕ್ಕೆ ತಾಯಿ ಬೇಕು, ಬುದ್ಧಿ ಹೇಳಕ ರೋಡ್ ಮಾಡ್ಲಕ್ಕ ಡಾಂಬರ್ ಬೇಕು, ಓಣಿಗೊಬ್ಬ ಮೆಂಬರ್ ಬೇಕು, ವಿಧಾನಸೌಧದೊಳಗೆ ಕುರ್ಚಬೇಕು, ಸಿದ್ದರಾಮಯ್ಯ ಸಾಹೇಬ್ ಕುಂದ್ರಕ ಹೇಳ್ಯಾರ. ಬೆಕ್ಕದ ಮಾತಾಡ ಗೋರ್ಚಿ ಗರ್ಚಿ ಗರ್ಚಿ ಗೋಮ ಉದಾ ಅನ್ನಿಸ್ತೀನಿ, ಗರ್ಚಿ ಗರ್ಚಿ ಗೋಮ ಉದಾ ನನ್ನ ಕಡೆ ಬಂದ್ರ ಹಾ
ಯಾಕಪ್ಪ ಅಂತಂದ್ರ ಹಿಂದಿನ ಸಂದಿನಾಗೆ ನಿನಗೆ ಹೇಳಿದ್ದೇವಪ್ಪೆ, ನಮ್ಮ ಕಿರಿಕಿರಿಗೆ ಬರಬೇಡತ್ತೇಳಿ.
ಯಾರ ಕೆಟ್ಟ ಅಂತ ಹೇಳುದು.
ಹೌದಾ? ಯಾಕಂದ್ರ ನೀನು ನನ್ನ ಗಡಿ ಅಲ್ಲ, ಹೌದಾ?
ಹಾ ಹೌದು,
ನನ್ನ ಗಡಿ ಏನು ತಂದಿ ನೋಡಿ ನೀ ಹೆಸರ್ಯಾಗ, ಸಂಗೋಗಿ ಹೆಸರ್ಯಾಗ ಇವ ನನ್ನ ಗಡಿ.
ಅದು ಬಂದ ನೋಡು.
ಅವ ಅಂತ ಏ ಗಪ್ಪನಿ
ಓಡಿ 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 ತಿರುಗಿ ಪಿನ್ನ ಮರವ.
ಇಬ್ಬರಿಗೆ ಬಸಿ ಆತ.
ಏ
ನಿನಗ ಒಂದು ಮಾತು ಹೇಳ್ತೀನ, ನಿಂದು ಎಟ್ಟು ಬಾಯಿ ಹೊಲಸಾದ ನೋಡು.
ಏನು ನಿಮ್ಮ ಅಪ್ಪನಂಗ ನಮ್ಮದಲ್ಲ
ನಿಮ್ಮ ಅಪ್ಪನಂಗ ಮಾತಾಡ್ತೀವಿ ನಾವು, ಬಾಯಿ ಹೊಲಸು ಬೇಗಲ ಸಂಬಂಧ ಬೋಜಾಸಿದ್ದು ಎಲ್ಲರ ಹಾಡಿ ಬೆಳೆದ ನಿನ್ನ ಹುಚ್ಚು ಕಲ್ಪನೆ ಹುಚ್ಚುಗೊಟ್ಟಿ ನಿಮ್ಮಂತ ಬೈದು ಬೈದೆ ಬೆಳೆದಿಲ್ಲ ಜಗತ್ತಿನ್ಯಾಗ.
ಗೌಡ. ನಮದು ನೀರು ನೋಡ್ಬೇಕಂದ್ರೆ ಫೇಸ್ಬುಕ್, ವಾಟ್ಸಪ್, ಇನ್ಸ್ಟಾಗ್ರಾಮ್ ತೆಗೆದು ನೋಡು. ಹುಡುಗಿ ಇದು ಹೆಂಗದ ಬಡತ ಲೌಡಿ.
ಅದಕ್ಕ ಇನ್ನ
ಪಂಪ್ ಪಂಪ್ ಪಂಪ.
ಅದಕ್ಕ ತಮ್ಮ ಅಭಿಷೇಕ, ನಿನ್ನ ಜೋಡಿ ಏನಿಲ್ಲ, ನೀ ಸುಮ್ಮ ತಣ್ಣಗ ಹಾಡೋದು ಕಲಿಯಪ್ಪ.
ಓ ಹಾ ಇಲ್ಲ ತಮ್ಮ ಶಾಣೆ ಅದಾನ ಬಿಡು.
ನಿನಗ ಯಾಕಂದ್ರ ಅಗಳೇ ಏನ್ ಮಾತಾಡ್ಬೇಕು ಏನ್ ಹೇಳ್ಬೇಕು ಹೇಳಿದೆ ಕರೆ, ಹೊಳ್ಳಿ ನೀ ನನ್ನ ಕಿರಿಕಿರಿಗೆ ಬರಬಾರ್ದಾಗಿತ್ತು.
ಇರ್ಲಿ.
ಆದ್ರೆ ಎಂಬತ್ನಾಲ್ಕು ಮಂದಿ ಹೇಳು, ತೊಂಬತ್ನಾಲ್ಕು ಮಂದಿ ಅಪ್ಪೆ, ನಾ ಸಾಹಿತ್ಯ ಬರಿತೀನಿ, ಹಾಡ್ತೀನಿ, ಮಾತಾಡ್ತೀನಿ, ಬಂದ್ ಹತ್ತದ್ರ ಒಬ್ಬನೇ ಪುರಾಣ ಕಿತ್ತಾಡ್ತೀನಿ.
ಓ ಹಾ ಹೌದು
ನೀನು ಯಾಕಡಿನೂ ಆಲತ್ತಮೆ ಸೋಮಿನ ಈಗ ಚಿಗುರು ಹೊಡಿಲಕತ್ತದ ಬೆಳಿ ಬೆಳಿ ಸೋಮ ಗಪ್ಪಾಗಿ ನೀನು ಶಾಣೆತನ ನನಗೆ ತೋರ್ಸ್ಲಿಕ್ ಹೋಗಬೇಡ.
ಹಾ ಹೌದು ಹೌದು ಹೌದು
ನಿನ್ನಂತ ಏಸೋ ಮ್ಯಾಲ ನಾನು ಸಾಹಿತ್ಯ ಹಾಡ್ತಾವ, ಆದ್ರೆ ನನ್ನಲ್ಲಿ ಸೊಕ್ಕಗರು ನಿನ್ನಂಗಿಲ್ಲ.
ಹೌದು ಹೌದು.
ನಾ ಎಲ್ಲರೂ ಸಾಹಿತ್ಯನು ನಾ ಹಾಡ್ತೀನಿ, ನಾ ಬರಿತೀನಿ ಅಂದ್ರು.
ಇನ್ನೊಂದು ಮಾತು ಹೇಳಿದೆ, ಹೆಣ್ಣು ಮಕ್ಕಳು ಎಷ್ಟೋ ಮಂದಿ ಉಗುಳ್ಯಾರತ್ತ
ದಾಮು ಇದು ಆ ಅಪ್ಪ್ಯಾಗ ಮುಗಿಸೋಮ್, ಹಿಂದ್ರಗಡೆ ಹಿಜಡ ಕಡೆ ಹೋಗೋಣ ಅಂತ ಹಿಂದ್ರಗಡೆ ಅದ ಒಂದು ನೀರ್ ಬೀಳ್ತ್ಯಾ ನನಗ?
ನೋಡು.
ಮೊದಲು ನಿನ್ನಲ್ಲಿ ನೀರಾದೇನಿಲ್ಲ ನೋಡ್ಕೋ, ನೀರಿನ ವಯಸ್ಸಿನಿಂದ ಅಲ್ಲ. ಪಕ್ಕ ಜವಾರಿ ಹೋರಿ ಇದು, ಜವಾರಿ ಹೋರಿ ಒಮ್ಮೆ ಇಡಬಾರ್ದು ಇಟ್ಟುತ್ತ ಸಂಗೋಗಿ ಹೋಗುತ್ತ ನಾನು. ಬಹಳ ಎಚ್ಚರ. ನಾವು ಏನ್ ಹೇಳ್ತಾರವ್ರು ಹಿಂಗ ಮಾತಾಡಿದಕ್ಕೆ ಹುಟ್ಟಿಗಿರ ಯಪ್ಪ ಮೂರು ವರ್ಷ ಬಂಡರು ಯಪ್ಪ ಏಸೋ ಮಂದಿ ಬಿಟ್ಟಾರ ನನ್ನ ಜೋಡಿ ಬೇಕಾದ್ರೆ ಕೇಳಿ ಶಿರ್ನಾ ಹುಡುಗರಿಗೆ.
ಏನು ಏ
ಹುಡುಗರಿಗೆ ಭಂಡಾರ ಬಿಟ್ಟಾರ. ನೀ ಏನು ಹುಟ್ಟಿಗೆ ರಾಯಪ್ಪಣಂದ್ ಇಲ್ಲಿ ಯಾಕ್ರಿ? ಇವನ್ ಜೋಡಿ ಹಾಡಿದ ಪಾಪ ಹುಟ್ಟಿಗೆ ರಾಯಪ್ಪಣದ ಮೂರು ವರ್ಷ ಭಂಡಾರ ಬಿಟ್ರತ್ತ ಇವ ಇಲ್ಲಿ ಮಾತಾಡ್ಲಕತ್ತಾನ. ಅವೇನು ನಿನಗ ಅಂಜಿ ಬಿಟ್ಟಿಲ್ಲ, ಅವನ ಮರ್ಯಾದೆಗೆ ಅವ ಅಂಜಿ ಬಿಟ್ಟಾನ.
ಹೌದು,
ನಿನಗ್ ತಿಳ್ಕೊಂಡಿರ್ಬೇಕು ನೀ ಅವ ನನಗೆ ಅಂಜಿ ಬಿಟ್ಟಾನ ಅಂತ ಹೇಳಿ.
ಇದು ಸಂಗೋಗ ಇದು ಎಷ್ಟೋ.
ಮತ್ತೇನಂದ್ರು, ಎಲ್ಲಾ ಹುಡುಗಿಯರು ನಿಮ್ಗೆ ಎಷ್ಟು ಹೊಡೆದು ಕಳ್ಸಿದ್ರು, ನೀ ಯಾವಕ್ಕೆ ಆಕಿ ಹೊಡೆದಕ್ಕೆ ನನಗ ಆಕಿನ ಜೋಡಿ ನೀನು ಬಾ, ನಿನ್ನ ತಿಂಡಿ ತರ ಕರ್ಕೊಂಡ್ ಬಾ ಸಾಕು, ಹವಾ ಗಳಸತಿ ನಿನಗ. ಯಾಕಾಡಿ ಮಾತಾಡ್ತಿ ಏನು ಸುದ್ದಿ?
ಯಾರಿಗೆ?
ಇನ್ನೊಂದಂದ್ರವ್ರು, ನೀ ಒಬ್ಬ ಇನ್ನಿತರ ಸಮಾಜದವ ಬಂದು ನಮ್ಮ ಹಾಲು ಮತ್ತ ಬೆಳೆಸ್ಲಕತ್ತಿ ಅಂದ್ರ ನನಗ ಹೆಮ್ಮೆ ಅದ. ಏ ಹುಚ್ಚುಗೊಟ್ಟಿ, ನಿನಗೆ ಹೆಮ್ಮೆ ಇತ್ತಂದ್ರ ಚಂತನ ಹಂಗ ಹೇಗೆ ಶಿಸ್ತು ಮಾತಾಡ್ತಿದ್ದಿಲ್ಲ ನೀ ನನಗ, ಹೌದಿಲ್ಲ?
ಹೌದು ಹೌದು ಹೌದು. ಹಾ, ಏನತ್ತ
ಅದಕ್ಕ ಅವ ಹೇಳ್ದ ತಮ್ಮೆ, ನೀ ಕ್ವಾಣೇಶ್ವರ ದೈತ್ ನಂಗ ಹಾರಾಡಕತ್ರ ನಾ ಬೀರಪ್ಪನಂಗ. ಏ ನಮ್ಮ ಸೀಮ್ಯಾಗ ಯಾಕ್ರು ನಿಮ್ದೇ ನಿಮ್ಗೆ ರಗಡದ ಅದ್ರಾಗೆ ಡೊಗ್ರಿ ಇಲ್ಲಿ ಯಾಕೆ ಬರ್ಲಕತ್ತೀರಿ ನೀವು ಮಾತ?
ಹೌದು ಹೌದು ಹೌದು. ಏನು
ಅಲ್ಲಿ ವಿಷಯ ಇಲ್ಲ ನಿನಗ.
ಫೋನಿನ
ಬೀರಪ್ಪನಂಗ ಬಾಣ ಬಿಡ ನೀ ಹುಚ್ಚಿ ಹುಚ್ಚಿ ವಯಸ್ಸದ ಸುಮ್ಮ ಸಣ್ಣಗೆ ಹಾಡ್ಲಕತ್ತೀರಿ ಹಾಡು ಪಾಪ ಯಾರ ಕಳ್ಸನೇ.
ಓ
ನೀ ಯಾ ಬೀರಪ್ಪನ ಲೆಕ್ಕ ಆಯ್ತು, ನೀ ಎಲ್ಲಿ ತಂದಿದಿ?
ನೋಡು,
ಚೊಲ್ ಚಲೋ ಅವ್ರಿಗೆ ಕೇಳಿಲ್ಲ, ಸುಮ್ಮನೆ ಏನಾರ ಮಾತಾಡ್ಲಕ್ ಹೋಗ್ಬೇಡ. ಸುಮ್ಮನೇನು ತೊಡೆ ಮಂದಿ ಜೋಡಿ ಹಾಡ್ಲಕತ್ತೀರಿ, ಅಕ್ಕ ಅತ್ತಿ ಅವ ಕಡೆ ಬಾಬಾ ನೀನು.
ಅದು ಸಣ್ಣ ತಮ್ಮದ ತೊಕ್ಸ್ಕೊಂಡ್ ಏನಂದ್ರು ತೊಕ್ಸ್ಕೊಂತೇವೆ. ಆ ಏ ಅವನಿಗೆ ಬಿಡಬೇಡ, ಅವನಿಗೆ ಮೈ ಬಾಕ್ ಬಾಕ್.
ಏ ಏನ್ ಹೇಳಣ, ನೀ ಯಾ ಹೆಣ್ಣು ಹುಡುಗಿಯರ ಜೋಡಿಯರಿ ನಮ್ಮ ಜೋಡಿಯರಿ, ಹೆಣ್ಣು ಹುಡುಗಿಯರ ಜೋಡಿ ಮಾಡ್ದಂಗ ನಮ್ಮ ಜೋಡಿ ಮಾಡಿ ಚಂತ ನಿನ್ ಜೋಡಿನೇ ಮಾಡಿನಿಲ್ಲ, ಏನ್ ಮಾಡ್ಕೊಂಡಿ ನನಗ ನೀ?
ಹಾ ಹಾ ಮಗಳ ಅಲ್ಲಿ ಅಂದ್ರೆ
ಚಂತನೆ ನೀ ಇದೀನಿ ಗಂಡಸೌದಲ್ಲ, ಮತ್ ನಿನಗೆ ಮಾಡಿನಿಲ್ಲ ಇವತ್ ನಾ. ನನ್ನ ಜನ್ಮ ಇರುತ್ತನ, ಈ ಜೀವ ಹೋಗುತ್ತನ, ನನ್ನಪ್ಪ ಸಿದ್ಧ ಮಾಳಿಂಗರಾಯನ ಆಶೀರ್ವಾದ ನನಗೆ ಇರುತ್ತಾನ.
ಮುಂದಿಟ್ಟ ಹೆಜ್ಜೆ.
ನಿಮ್ಮಂತವ್ರು ತಲೆ ಮ್ಯಾಗ ಈ ಭೂಜಾಳ ಸಿದ್ದನ ಕಾಲ ಸದಾ ಇರುತ್ತಾನ. ನೀನು ತಿಂಡಿತ್ತ ಯಾಕೆ ಹಾಡ್ತಿ? ನಮ್ಮದು ಹೆಂಗಾದ ಮಾತ ಅಂಜಿ ಹಿಂದಕ್ಕೆ ಸರಿ ಶಬ್ದೇ ಇಲ್ಲ.
ಬೆಕ್ಕಸ್ಕೊ ಬಾ. ಹಾ,
ಒಂದೇದು ನನಗ ಮಾತಾಡಬ್ಯಾಡ್ರಿ, ಮಾತಾಡಿ ನನ್ನ ಕೈಲೇ ಮಾತಾಡಿಸ್ಕೊಳಕ್ ಹೋಗಬ್ಯಾಡ್ರಿ.
ಹುಚ್ಚುಮಲ್ಲಿ ಹತ್ತಾರೆ, ಹುಚ್ಚುಮಲ್ಲಿ ಹುಚ್ಚುಮಲ್ಲಿ ಹತ್ತ ಇನ್ನಮ್ಮ
ಇರ್ಲಿ ಬಿಡು. ಏ ಪದ ಹಾಡು ಯಾಕೆ ನೀನ?
ಸುಮ್ಮ ತಮ್ಮ ಸುಮ್ ತಮ್ಮ.
ಪದ ಹಾಡು ನೀನ, ಇನ್ನು ಸಾಕು ವರ್ಣ ಮಾಡಿದ್ದು.
ಹಾ, ಇನ್ನು ಹೊಸ ಹೊಸ ಜಾನಪದ ಏನು?